Thank you Annaiah, thank you so much. Super support ಮಾಡ್ತಾ ಇದ್ದೀರಾ, thank you so much ಅಣ್ಣ. ಮುರುಡೇಶ್ವರ ಮೀನು ಕುಂದಾಪುರ ಮಸಾಲೆಯೊಂದಿಗೆ ನಮ್ಮೂರ ಗ್ಯಾಸು ಅಡಿಗೆ ಮಾಡಿದ್ದಾಯಿತು. ಹೌದಾ, ಸೂಪರ್. ನಂದು ಊಟ ಆಯಿತು. ಮುರುಡೇಶ್ವರ ಮೀನು ಕುಂದಾಪುರ ಮಸಾಲೆ ನಮ್ಮೂರ ಗ್ಯಾಸು ಅಡುಗೆ ಮಾಡಿದೆ, ತಿಂದಾಯಿತು. ಸೂಪರ್ ಅಣ್ಣ. ಅಣ್ಣ ಊಟ ಮಾಡಿದ್ರಾ? ಓಕೆ ಓಕೆ. ಮೀನಾ ಇವತ್ತು ಮನೇಲಿ? ಹ್ಞೂ, ಮತ್ತೆ ಅಣ್ಣ ಏನು ಸಮಾಚಾರ ಹೇಳಿ. ಹಾಂ, ಇಬ್ಬರು ಒಂದೇ ಸಲ ಹೇಳ್ತಿದ್ದೀವಿ ಸಮಾಚಾರನ. ಏನಿಲ್ಲ ಅಣ್ಣ ಸಮಾಚಾರ, ನೀವು ಹೇಳೋದು ನಾನು ಕೇಳೋದು. ಹೈಡಲ್ಲಿ ಇರೋರು ಬರ್ರಿಯಪ್ಪ, ಸಪೋರ್ಟ್ ಮಾಡಿ. ಪಿನ್ I D Abhi, Abhi bro ಓಡೋದ. ಅಭಿ ತಮ್ಮ ಎಲ್ಲಿ ಹೋದೆ ನೀನು? ಪಿನ್ I D remove ಮಾಡೋಣ ಇರಿ. ಡಿ ಸಿ ಅಣ್ಣಗೆ ಪಿನ್ ಮಾಡುವೆ. ಬನ್ನಿ ಬನ್ನಿ ಪ್ರಶಾಂತ್, ಊಟ ಆಯ್ತಾ ಪ್ರಶಾಂತ್? ಪ್ರಶಾಂತಮ್ಮ ಎಲ್ಲಿ ಹೋಗಿದ್ದೆ? ಕಾಣೆಗಿದೆ. ಹೇ ನನ್ನ ಮುಬ ಮುಬಿನ ತಂಗಿ, ಭಾವನೆಗಳ ರೂವಾರಿ ಮುಬಿನ ಪ್ರೀತಿಯಲ್ಲಿ ಬರದೆ ನಿನಗೊಂದು ಶಾಯಿರಿ, ಈ ಗೊತ್ತಾಗಿ ಅವಸರದಲ್ಲಿ ಮಾಡಿದೆ ಪದೇ ಪದಗಳ ತಯಾರಿ. ಅಣ್ಣ ಅಂತ ಕರೆದ್ರು ನೀ ಮಾಡಿಲ್ಲ ಭುಜದ ಮೇಲೆ ಸವಾರಿ. ಅಯ್ಯೋ, ಯಾಕೆ ಡಿಲೀಟ್ ಮಾಡಿದ್ರಿ? ಬೇರೆಯವ್ರಿಗೆ ಬರ್ದಿದ್ದಾ? ಓಹೋ, ಬೇರೆ ಲೈವಿಗೆ ಬರ್ದಿದ್ದು ಅನ್ಸುತ್ತೆ, ಅದು ನನಗೆ ಬಂತು ಏನು ಹೆಚ್ಚಾಗಿ. ಪ್ರಶಾಂತ್ ಯಾಕೆ ಡಿಲೀಟ್? ಪರವಾಗಿಲ್ಲ ಬಿಡು, ಚೆನ್ನಾಗಿತ್ತು. ಓದ್ತಾ ಇದ್ದೆ ನಾನು, ಅರ್ಧ ಅರ್ಧ ಓದಿದೆ, ಪೂರ್ತಿ ಓದೇ ಇಲ್ಲ ನಾನು. ಏನು ಊಟ ಮಾಡಿದೆ ಪ್ರಶಾಂತ್ ಬ್ರೋ? ಜೋ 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 ಲಾಲಿ ಜೋ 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 ಜೋ.
ಡಿ ಸಿ ಅಣ್ಣ ಇದ್ದೀರಾ? ಐಡಲಿದ್ರೆ ಕಮೆಂಟ್ ಮಾಡಿ. ಪಾಪು ಗಲಾಟೆ ಮಾಡು. ಅವನಿಗೆ ನಿದ್ದೆ ಬಂದಿದೆ, ಮಲ್ಕೊಂಡಿದ್ದ ನಾನು, ಅದಕ್ಕೆ ಜೋ ಜೋ ಮಾಡ್ತಾ ಇದ್ದೀನಿ. ಅವ್ನು ಮಲ್ಗೋನಲ್ಲ. ಹಾಂ, ಜೋ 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 ಜೋ. ಇಲ್ಲಿ ಬಾ, ಇಲ್ಲಿ ಬಾ ಹತ್ರ. ಹ್ಮ್, ಹ್ಮ್, ಹ್ಮ್. ಜೋ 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 ಲಾಲಿ ಮಲಗಮ್ಮ ನನ್ನಮ್ಮ, ಜೋ ಜೋ ಲಾಲಿ ನಾ ಹಾಡುವೆ, ಕಂದ ನಿನ್ನ ಮುದ್ದಾಡುವೆ, ಹೂವಂತ ಕನಸು ತಾ ಮೂಡಿ ಬರಲು ನಗುವ ಮೊಗವ ಉಸಿರಂತೆ ಎಂದು ಜೋ ಜೋ ಲಾಲಿ. ಅಯ್ಯಯ್ಯೋ ಪ್ಲ್ಯಾಂಕೇಶ್ ಲಾ ಹಾಡುವೆ, ಕಂದ ನಿನ್ನ ಮುದ್ದಾಡುವೆ. ಓ ಹ್ಞೂ, ಆಯ್ತು ಆಯ್ತು, ಅಷ್ಟೇ ಹಾಡು, ಮಲಗು. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತ್ತಾರೆ ಅಂದ, ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ತನು ತನು ಹೋದ ಹೊಡಿ. ಲೈಕ್ ಕೊಟ್ಟೆ ಯಶವಂತ್. ಯಶು ಬನ್ನಿ ಬನ್ನಿ, ಹೇಗಿದ್ದೀರಾ Yashu? Welcome to our live. ಯಶುಗೆ ನಮ್ಮ ಲೈವ್ ಎಲ್ಲ ಕಾಣೋದಿಲ್ಲ, ಲೈವಿಗೆ ಬರ್ತಾ ಇಲ್ಲ ಸರಿಯಾಗಿ. ಸೂಪರ್ ಅಣ್ಣ, thank you so much. ನಮ್ಮ ಮನೆಯಲ್ಲಿ ರಾಗಿ ಮುದ್ದೆ, ಆಲೂಗಡ್ಡೆ, ಕ್ಯಾರೆಟ್ ಬೀನ್ಸ್ ಸಾಂಬಾರ್. ಹೌದಾ, ಸೂಪರ್ ಸೂಪರ್. ಅಕ್ಕ ಅಂದರೆ ಅಕ್ಕರೆ, ಅಕ್ಕ ಮಾತುಗಳೇ ಸಕ್ಕರೆ, ನಾ ಕಂಡಿ ನಿನ್ನ ಪ್ರೀತಿ.